ಹೈ ಡಿಯರ್ಸ್, ಬೆಳಗಿನ ಉಪಹಾರಕ್ಕೆ ರುಚಿಯಾಗಿರುವಂಥ ಸಾಫ್ಟಾಗಿರುವಂಥ ಬಾಯಲ್ಲಿಟ್ಟರೆ ಕರಗುವಂಥ ದೋಸೆ ರೆಸಿಪಿ ನೋಡ್ಕೊಂಬರೋಣ. ಇದಕ್ಕೆ ಉದ್ದಿನಬೇಳೆ ಎಲ್ಲ ಏನೂ ಹಾಕುವಂಥ ಅವಶ್ಯಕತೆ ಇಲ್ಲ. ಕಾಯಿ ದೋಸೆ ಅಥವಾ ಕಾಯಿ ಉಪಯೋಗಿಸಿ ಮಾಡುವಂಥ ದೋಸೆ. ಮೊದಲೇದಾಗಿ ದೋಸೆಗೆ ಎರಡು ಕಪ್ಪಷ್ಟು ಅಕ್ಕಿ ನೆನೆಸಿ ಇಟ್ಕೋಬೇಕು. ರಾ ರೈಸ್ ಆಗಲಿ ಅಥವಾ ಸೊಸೈಟಿ ರೈಸ್ ಆಗಲಿ ಯಾವುದನ್ನು ಬೇಕಾದ್ರೂ ನೀವು ಉಪಯೋಗಿಸ್ಕೋಬೋದು. ಚೆನ್ನಾಗಿ ಎರಡರಿಂದ ಮೂರು ಸರ್ತಿ ತೊಳೆದ್ಬಿಟ್ಟು ನಂತರ ನೀರು ಹಾಕಿ ಮೂರಿಂದ ನಾಲ್ಕು ಗಂಟೆ ನಾವು ಇದನ್ನು ನೆನೆಸೋದಕ್ಕೆ ಇಡಬೇಕು. ಮೂರಿಂದ ನಾಲ್ಕು ಗಂಟೆ ನೆಂದ ಮೇಲೆ ಅಕ್ಕಿ ಚೆನ್ನಾಗಿದೆ ಈ ರೀತಿ ನೆಂದಿರುತ್ತೆ. ಆನಂತರ ನಾವು ಮತ್ತೆ ಈ ನೀರನ್ನೆಲ್ಲ ತೆಗೆದು ರುಬ್ಕೊಳ್ಳೋದಕ್ಕೆ ಹಾಕೋಣ. ಮಿಕ್ಸಿ ಜಾರಲ್ಲಿ ನಾನು ಇದನ್ನು ಅರ್ಧ ಭಾಗದಷ್ಟು ರುಬ್ಕೊಳ್ಳೋದಕ್ಕೆ ಹಾಕಿದ್ದೀನಿ. ಹಾಗೆ ದೋಸೆ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂತ ಅನ್ನೋದಕ್ಕೋಸ್ಕರ ಇದ್ರ ಜೊತೆಗೆ ಒಂದು ಮುಷ್ಟಿಯಷ್ಟು ಅವಲಕ್ಕಿನ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಆ ಅವಲಕ್ಕಿಯಲ್ಲಿ ಅರ್ಧ ಭಾಗದಷ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೊ ಉದ್ದಿನಬೇಳೆ ಹಾಕ್ತೇನೆ ಈ ದೋಸೆ ತುಂಬ ರುಚಿಯಾಗೂ ಬರುತ್ತೆ, ಅಷ್ಟೇ ಮೃದುವಾಗಿರುತ್ತೆ. ಅವಲಕ್ಕಿ ಹಾಕಿರ್ತೀವಿ, ಹಾಗೆ ಇದ್ರ ಜೊತೆಗೆ ಕಾಯಿ ಕೂಡ ಇರುತ್ತೆ. ಹಾಗಾಗಿ ಫರ್ಮೆಂಟೇಷನ್ ಮಾಡಿ ಇಟ್ಕೊಂಡು ನಾವು ಈ ದೋಸೆ ಮಾಡ್ಕೋಬೋದು. ನಾಳೆ ಬೆಳಗ್ಗೆ ತಿಂಡಿಗೆ ನೀವು ಈ ಸಂಜೆನೇ ಇದನ್ನು ಪ್ರಿಪ್ರೇಷನ್ ಮಾಡ್ಕೋಬೋದು. ಒಂದು ಬ್ಯಾಚ್ ನಾನು ಇದನ್ನು ರುಬ್ಕೊಂಡ ನಂತರ ಮತ್ತೆ ಅದೇ ಜಾರಲ್ಲಿ ಉಳಿದಿರೋಂಥ ಅಕ್ಕಿ ಹಾಗೆ ಉಳಿದಿರೋಂಥ ಅವಲಕ್ಕಿ ಜೊತೆಗೆ ಒಂದು ಕಪ್ಪಷ್ಟು ಫ್ರೆಶ್ ಆಗಿ ತುರಿದಿಟ್ಕೊಂಡಿರೋಂಥ ಹಸಿ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಹಾಕೋದ್ರಿಂದನೇ ಈ ದೋಸೆ ಅಷ್ಟು ಮೃದು ಇರುತ್ತೆ. ಆ ಕಾಯಿದು ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನುಣ್ಣಗೆ ರುಬ್ಕೊಂಡು ನಂತರ ಒಂದು ಪಾತ್ರೆಯಲ್ಲಿ ಹಾಕೋಣ. ಈ ರೀತಿ ನಮಗೆ ಎಲ್ಲೂ ತರಿ ತರಿ ಸಿಗಬಾರ್ದು, ನೈಸಾಗಿ ರುಬ್ಕೋಬೇಕು. ನಾವಿದಕ್ಕೆ ಜಾಸ್ತಿ ನೀರೆಲ್ಲ ಹಾಕೋದು ಬೇಡ. ರುಬ್ಬೋದಕ್ಕೆ ಎಷ್ಟು ಬೇಕು ಸೊ ಸ್ವಲ್ಪ ನೀರು ಹಾಕ್ಕೊಂಡಿರ್ತೀವಲ್ಲ, ಅಷ್ಟೇ ನೀರು ಸಾಕಾಗುತ್ತೆ. ನೆಕ್ಸ್ಟ್ ಡೇ ನೋಡಿ ಇದು ಫರ್ಮೆಂಟೇಷನ್ ಆಗಿ ಈ ರೀತಿ ಉಬ್ಬಿ ಬಂದಿದೆ. ತುಂಬ ರುಚಿಯಾಗುವಂಥ ದೋಸೆ ರೆಸಿಪಿ ಇದು. ಹಾಗೆ ನಾವು ಉಪ್ಪನ್ನು ದೋಸೆ ಹಾಕೋದಕ್ಕೆ ಮುಂಚೆ ಮಾತ್ರನೇ ಮಿಕ್ಸ್ ಮಾಡ್ಕೋಬೇಕು. ಇವಾಗ ದೋಸೆ ಬೆಳಗ್ಗೆ ಹಾಕ್ತಾ ಇರೋದ್ರಿಂದ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಲೈಟಾಗಿ ಒಂದು ಸ್ವೀಟ್ನೆಸ್ ಇರುತ್ತೆ, ಹಾಗೆ ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುವಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಕಾವಲಿ ಬಿಸಿ ಮಾಡಿ ನಾವು ಇದ್ರ ಮೇಲೆ ದೋಸೆ ಹಾಕೋಬೋದು. ಹಾಗೆ ದೋಸೆ ಅಂದರೆ ಇದನ್ನು ಉಜ್ಜಿಬಿಟ್ಟು ಹಾಕೋಕೆ ಹೋಗ್ಬಾರ್ದು, ಒಂದು ಸೌಟಷ್ಟು ಹಾಕಿ ಬಿಟ್ಬಿಡಬೇಕು. ಅದಾಗೆ ಅದು ಹರಡುತ್ತೆ. ಆನಂತರ ನಾವು ಇದಕ್ಕೆ ಬೇಕಿದ್ರೆ ಎಣ್ಣೆ ಹಾಕೋಬೋದು, ಎಣ್ಣೆ ಬೇಡ ಅಂತಂದರೆ ಎಣ್ಣೆ ಇಲ್ಲದೆ ಕೂಡ ನಾವು ಈ ದೋಸೆ ಮಾಡ್ಕೋಬೋದು. ಸೊ ಫಸ್ಟ್ ಒಂದು ಎರಡು ದೋಸೆ ಹಾಕೋವರೆಗೂ ಒಂಚೂರು ಎಣ್ಣೆ ಹಚ್ಚಿನೇ ಮಾಡ್ಕೊಂಡಿದ್ದೀನಿ. ಒಂದು ಸತಿ ದೋಸೆ ಹಾಕಿ ಸ್ವಲ್ಪ ಎಣ್ಣೆ ಹಚ್ಚಿ ಮೇಲಿಂದ ಮುಚ್ಚಿಡೋದ್ರಿಂದ ಆ ಮೇಲ್ಭಾಗ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನಂತರ ನಿಧಾನಕ್ಕೆ ತಿರುಗಿಸ್ಕೊಂಡು ಇನ್ನೊಂದು ಕಡೆ ಕೂಡ ಇದೇ ರೀತಿ ಬೇಯಿಸ್ಕೋಬೇಕು. ಇದು ತುಂಬ ಸಾಫ್ಟಾಗಿರುತ್ತೆ. ಉದ್ದಿನಬೇಳೆ ಎಲ್ಲ ಏನೂ ಹಾಕ್ದಲೇ ಇರೋ ಕಾರಣ ತುಂಬ ಮೃದುವಾಗಿರುತ್ತೆ. ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಮಕ್ಕಳಿಗೆ, ವಯಸ್ಸಾದವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಸುಮಾರು ಒಂದು ಆರು ಏಳು ದೋಸೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಸಾಂಬಾರು, ಚಟ್ನಿ ಏನು ಬೇಕಿದ್ರೂ ಸರ್ವ್ ಮಾಡ್ಬೋದು. ಸೊ ಈ ಥರದ ದೋಸೆ ಮಕ್ಕಳು ಡಬ್ಬಿಗೆ ಹಾಕ್ಕೊಟ್ರು ಕೂಡ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ರುಚಿಯಾಗಿರುವಂಥ ಕಾಯಿ ದೋಸೆ ರೆಡಿಯಾಗಿದೆ. ಇದಂತೂ ಬಿಸಿ ಬಿಸಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಗಷ್ಟೇ ಒಬ್ಬೊಬ್ಬರೇ ದೋಸೆ ಹಾಕ್ಕೊಡ್ತಾ ಮತ್ತೆ ಒಬ್ಬರು ತಿಂತ ಕೂತ್ಕೊಂಡಿರ್ಬೇಕು, ಆ ರೀತಿಯ ದೋಸೆ ರೆಸಿಪಿ ಇದು. ಖಂಡಿತ ಇವತ್ತೇ ನೀವು ಇದನ್ನು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಇದನ್ನು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ.
ನೋಡಿ ಎಷ್ಟು ಮೃದುವಾಗಿದೆ ಅಂದರೆ ಕೈಗೆ ತಗೋತಾ ಇದ್ದಂಗೆ ತುಂಬ ಸಾಫ್ಟ್ ಅನಿಸುತ್ತೆ. ಇದಕ್ಕೆ ಉದ್ದಿನಬೇಳೆ, ಎಣ್ಣೆ ಏನೂ ಉಪಯೋಗಿಸದೆ ಈ ರೀತಿ ಸಾಫ್ಟ್ ದೋಸೆ ನೀವು ಮಾಡ್ಕೋಬೋದು. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.